Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ಎಲ್ಲರೂ ನಮಸ್ಕಾರ ಮಾಡುತ್ತಾ ಬಾಬಾರವರ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಈಗ ಈ ದಿನ ಬಾಬಾರವರು ಒಂದು ಕಥೆಯನ್ನು ಹೇಳಿದ್ರು. ಅಂದರೆ ಅದು ಕಥೆಗಳು ಅಂತ ನಾವು ಏನು ಹೇಳ್ತೀವಿ ಅದೆಲ್ಲನೂ ನಿಜವಾಗಲೂ ಬಾಬಾರವರು ಇದ್ದ ಕಾಲದಲ್ಲಿ ನಡೆದಂಥ ಒಂದು ಸನ್ನಿವೇಶಗಳು, ಅದನ್ನೆಲ್ಲ ಬಾಬಾರವರೇ ಸ್ವತಃ ತಿಳಿಸಿಕೊಟ್ಟಂಥ ಒಂದು ಮಾರ್ಗ ಅದು. ಆ ಮಾತುಗಳನ್ನು ನಾವು ಕೇಳಿದಾಗ ನಮ್ಮ ಜೀವನದಲ್ಲಿ ಅದನ್ನು ನಾವು ಅಳವಡಿಸ್ಕೊಂಡಾಗ ನಮಗೆ ಸರಿ ತಪ್ಪು, ಒಳ್ಳೆಯದ್ದು ಕೆಟ್ಟದ್ದು ಎಲ್ಲ ಕಾಣಿಸುತ್ತೆ ಸ್ನೇಹಿತರೆ. ನಮ್ಮ ಮನೆಗಳಲ್ಲಿ ಒಟ್ಟು ಕುಟುಂಬ ಇದ್ದಾಗ ಹಿರಿಯರು ನಮಗೆ ಒಂದು ಮಾರ್ಗದರ್ಶಕರಾಗಿರ್ತಾರೆ, ಮಾರ್ಗದರ್ಶನ ನೀಡ್ತಾ ಇರ್ತಾರೆ. ನೀವು ನೋಡಿರಬಹುದು, ಒಟ್ಟು ಕುಟುಂಬಗಳಲ್ಲಿ ಏನೇ ಒಂದು ನಮಗೆ ಮನಸ್ಸಿಗೆ ಕಷ್ಟ ಆದರೆ ಈ ರೀತಿ ಹೋಗಬೇಡ, ಈ ರೀತಿ ಹೋಗಪ್ಪ ಅಂತ ಬುದ್ಧಿ ಹೇಳ್ತಾಯಿದ್ರು, ಬುದ್ಧಿವಾದಗಳು. ಈಗ ಯಾರು ಬುದ್ಧಿವಾದ ಹೇಳೋದು ಇಲ್ಲ, ಹೇಳಿದ್ರೂ ಕೇಳುವ ಮನಸ್ಥಿತಿ ನಮಗಳಿಗೆ ಇರೋದಿಲ್ಲ. ಅಷ್ಟು ದೊಡ್ಡವರು ನಮಗೆ ನಾವೇ ಆಗಿಬಿಟ್ಟಿದ್ದೀವಿ. ತಪ್ಪರ್ಥ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಕುಟುಂಬ ಅಂದರೆ ಬಹಳ ಒಳ್ಳೆಯ ಒಂದು ಮಾರ್ಗದರ್ಶಕರು ಇರುವಂಥ, ಹಿರಿಯರು ಇರುವಂಥ ಒಂದು ಒಟ್ಟು ಕುಟುಂಬದಲ್ಲಿ ನಾವೆಲ್ಲರೂ ಬೆಳೆದು ಬಂದಿರ್ತೀವಿ. ಒಂದಲ್ಲ ಒಂದು ಮನುಷ್ಯ ಅಂದ ಮೇಲೆ ತಪ್ಪು ಮಾಡ್ತಾ ಇರ್ತೀವಿ. ಆದರೆ ಆ ತಪ್ಪಿನ ಅರಿವು ನಮಗೆ ಗೊತ್ತಾಗಲ್ಲ, ನಮ್ಮ ಮನೆಯಲ್ಲಿ ಇರುವಂಥವ್ರಿಗೆ ಗೊತ್ತಾಗ್ತಾ ಇರುತ್ತೆ. ಆಗ ಅವರು ನಮಗೆ ಈ ರೀತಿ ಹೋಗಬೇಡ ಅಂತ ಹೇಳ್ತಾರೆ. ಅದೇ ಮಾರ್ಗದರ್ಶನ. ಈಗ ಯಾರು ಕೊಡೋರು ಇಲ್ಲ, ಹೇಳೋರು ಇಲ್ಲ. ಆದರೆ ಬಾಬಾರವರ ಮಾರ್ಗದರ್ಶನದಲ್ಲಂತೂ ನಾವು ಹೋದರೆ ತುಂಬ ಒಳ್ಳೆಯದಲ್ವಾ. ಬಾಬಾರವರ ಅಪಾರವಾದ ಇಬ್ಬರು ಭಕ್ತಾದಿಗಳು ಇದ್ದರು ಆ ಕಾಲದಲ್ಲಿ. ಮಣ್ಣಿನ ಮಡಿಕೆ ಇರುತ್ತಲ್ವ, ಆ ಮಣ್ಣಿನ ಮಡಿಕೆ ಅಂದರೆ ಕುಂಬಾರರು, ಅವರಿಬ್ಬರಿಗೆ ಅಪಾರವಾದ ಒಂದು ಭಕ್ತಿ ನಂಬಿಕೆ ಇತ್ತು ಬಾಬಾರ ಮೇಲೆ. ಪ್ರತಿನಿತ್ಯ ಬಾಬಾರ ಹೆಸರಲ್ಲೇ ಅವರು ಮಡಿಕೆಗಳನ್ನು ಮಾಡುತ್ತಾ ಜೀವನ ಮಾಡ್ತಾಯಿದ್ರು. ಅವರು ಉತ್ತಮ ಜೀವನ ನಡೆಸ್ತಾ ಇದ್ದರು ಸ್ನೇಹಿತರೆ. ಹೋಗ್ತಾ ಹೋಗ್ತಾ ತುಂಬ ವ್ಯಾಪಾರ ಚೆನ್ನಾಗಿ ಆಗ್ತಾಯಿತ್ತು, ಆದಾಯ ಕೂಡ ಚೆನ್ನಾಗಿ ಬರ್ತಾಯಿತ್ತು. ಇಬ್ಬರು ಗೆಳೆಯರು. ಆ ಗೆಳೆಯರಿಬ್ಬರಲ್ಲಿ ಒಬ್ರಿಗೆ ಸ್ವಲ್ಪ ಕಡಿಮೆ, ಅಂದರೆ ಇಬ್ಬರು ಸೇಮ್ ಒಂದೇ ವ್ಯಾಪಾರ ಮಾಡ್ತಾಯಿದ್ರು. ಆದರೆ ಆ ಇಬ್ಬರಲ್ಲಿ ಒಬ್ಬರಿಗೆ ವ್ಯಾಪಾರದಲ್ಲಿ ಆದಾಯ ಕಡಿಮೆ, ಮನೆಯಲ್ಲಿ ಕಷ್ಟಗಳು, ನೆಮ್ಮದಿ ಅನ್ನುವ ಜೀವನ ಇಲ್ಲ. ಆದರೆ ಇನ್ನೊಬ್ರಿಗೆ ಮಾತ್ರ ಅಪಾರವಾಗಿ ಆದಾಯ ಬರ್ತಾ ಇತ್ತು. ಸುಖ ಶಾಂತಿ ಸಮೃದ್ಧಿಯಿಂದ ಅವರ ಕುಟುಂಬದ ಜೊತೆ ಇರ್ತಾಯಿದ್ರು. ಅವರು ಬಾಬಾರ ಸನ್ನಿಧಾನದಲ್ಲಿ ಅಪಾರವಾಗಿ ದಾನ ಧರ್ಮ ಭಕ್ತಾದಿಗಳಿಗೆ ಹಾಗೂ ಕಡು ಬಡವರಿಗೆ ಎಲ್ರಿಗೂ ಮಾಡ್ತಾಯಿದ್ರು.
ಹೋಗ್ತಾ ಹೋಗ್ತಾ ಈ ಇನ್ನೊಬ್ರು ಇರ್ತಾರಲ್ವ ಗೆಳೆಯ, ಅವನಿಗೆ ಅನಿಸ್ತಾ ಹೋಗುತ್ತೆ, ಇಬ್ಬರೂ ನಾವು ಒಂದೇ ಮಾಡ್ತಾಯಿದ್ದೀವಿ, ಇಬ್ರಿಗೂ ಒಂದೇ ಥರ ಆದಾಯ ಬರ್ತಾಯಿದೆ, ಆದರೆ ನಾನು ಎಲ್ಲಿ ಎಡವುತ್ತಾ ಇದ್ದೀನಿ, ನನಗೆ ಗೊತ್ತಾಗ್ತಾ ಇಲ್ಲ ಅಲ್ವಾ, ಇವನು ಚೆನ್ನಾಗಾಗ್ತಾ ಇದ್ದಾನೆ, ಇವನು ದಾನ ಧರ್ಮ ಎಲ್ಲ ಮಾಡ್ತಾ ಇದ್ದಾನೆ, ಶ್ರೀಮಂತನಾಗಿದ್ದಾನೆ, ಇನ್ನೂ ಚೆನ್ನಾಗಿದ್ದಾನೆ, ನನಗೆ ಯಾಕೆ ಬರ್ತಾ ಬರ್ತಾ ನನಗೆ ಮನೆಯಲ್ಲಿ ಕಷ್ಟಗಳು ಜಾಸ್ತಿ ಆಗ್ತಾಯಿದೆ, ಆದಾಯ ಕಡಿಮೆ ಆಗ್ತಾಯಿದೆ, ಮನಸ್ಸಿಗೆ ಶಾಂತಿ ಇಲ್ಲ, ನಮ್ಮ ಜೀವನದಲ್ಲಿ ಯಾಕೆ ಈ ರೀತಿ ಆಗ್ತಾಯಿದೆ ಅಂತ ಅಂದ್ಕೊಂಡು ಬಾಬಾರ ಸನ್ನಿಧಾನಕ್ಕೆ ಹೋಗಿ ಬಾಬಾರವರನ್ನು ಈ ಒಂದು ಇಬ್ಬರು ಭಕ್ತಾದಿಗಳು ಇರ್ತಾರಲ್ಲ, ಅವರಲ್ಲಿ ಒಬ್ಬರು ಕೇಳ್ತಾರೆ. ಅಂದರೆ ಯಾರು ತುಂಬ ಕಷ್ಟಕ್ಕೆ ಗುರಿಯಾಗಿರ್ತಾರೆ ಅವನು ಕೇಳ್ತಾನೆ. ಆಗ ಬಾಬಾ, ಹೌದಾ ಮಗು, ನಿಂಗೆ ಈ ರೀತಿ ಅನ್ನಿಸ್ತಾ ಇದೆಯಾ, ನಿನ್ನ ಜೀವನದಲ್ಲಿ ಇಷ್ಟೆಲ್ಲ ನೀನು ತೊಂದರೆಗಳನ್ನು ಪಡ್ತಾ ಇದೀಯಾ, ಸರಿ, ಮತ್ತು ನೀನು ಮಡಕೆಗಳನ್ನ ಮಾಡ್ತಾ ಇದೀಯಲ್ವಾ, ಆ ಮಡಕೆಗಳನ್ನ ನೀನು ನಾಳೆ 2 ತಗೊಂಡು ಬಾ ಅಂತಂದ್ಬಿಟ್ಟು, ಅಂದರೆ ಇಬ್ಬರೂ ಬಂದಿರ್ತಾರೆ, ಇಬ್ರಿಗೂ ನೀವು ಎರಡೆರಡು ತಗೊಂಡು ಬನ್ನಿ ಅಂತ ಹೇಳ್ತಾರೆ. ಆಗ ತಗೊಂಡು ಇಬ್ಬರು ಬರ್ತಾರೆ. ಏನಕ್ಕೆ ಬಾಬಾ ಈ ರೀತಿ ತಿಳಿಸಿದ್ದಾರೆ ಅಂತ ಹೇಳಿದಾಗ ಇಬ್ಬರು ತಗೊಂಡು ಬಂದು ಚೆನ್ನಾಗಿರುವಂಥ ಏನು ಅವರ ಜೀವನದಲ್ಲಿ ಉತ್ತಮವಾಗಿ ಜೀವನ ನಡೆಸ್ತಾ ಇರ್ತಾನೆ ನೋಡಿ, ಆ ಭಕ್ತಾದಿ ಬಂದು ಆ ಒಂದು ಮಡಕೆಗಳನ್ನ ಒಂದ್ರ ಮೇಲೆ ಒಂದು ಅನ್ನೋ ಥರ ಜೋಡಿಸ್ತಾನೆ. ಅಂದರೆ ಅದನ್ನು ಬೋರ್ಲ್ ಹಾಕೋದಿಲ್ಲ. ನಾವು ನಮ್ಮ ಮನೆಗಳಲ್ಲೆಲ್ಲ ನೋಡ್ತಾ ಇರ್ತೀವಿ, ಅದರ ಎಕ್ಸಾಂಪಲ್ ಕೂಡ ಈಗ ತೋರಿಸ್ತೀನಿ, ಹೇಳ್ತೀನಿ ಕೂಡ ಸ್ನೇಹಿತರೆ. ನಾನು ಇಲ್ಲೇ ಮಡಕೆಗಳನ್ನ ನೀವು ನೋಡಿದ್ದೀರ ಡಿಸ್ಪ್ಲೇ ಆಗಿರೋದು. ಬೋರ್ಲ್ ಹಾಕಬಾರ್ದು, ಆದರೆ ಉತ್ತಮವಾದ ಜೀವನ ನಡೆಸ್ತಾ ಇರುವಂಥವನು ಮೇಲೆ ಮೇಲೆ ಜೋಡಿಸ್ತಾ ಇರ್ತಾನೆ. ಅಂದರೆ ಓಪನ್ ಆಗಿರುವಂಥದ್ದು ಮೇಲಕ್ಕೆ ಇರೋ ಥರ ಇರುತ್ತೆ. ಆದರೆ ಕಷ್ಟಪಡ್ತಾ ಇರುವಂಥವನು ಬಂದು ಬೋರ್ಲ್ ಹಾಕ್ಬಿಡ್ತಾನೆ. ತಗೊಂಡು ಬಂದು ನಿಮ್ಮಿಬ್ಬರಲ್ಲಿ ಕೂಡ 2 ಮಡಕೆಗಳನ್ನ ತಗೊಂಡು ಬನ್ನಿ ಅಂತ ಹೇಳಿದೆ, ಇಲ್ಲಿ ಇಡಿ ಅಂತ ಹೇಳಿದೆ. ನೋಡು, ಒಬ್ಬ ಯಾವ ಥರ ಇಟ್ಟಿದ್ದಾನೆ, ನೀನು ಯಾವ ಥರ ಇಟ್ಟಿದ್ಯಾ ಅಂತ ಅರ್ಥ ಆಗಲಿಲ್ವಂತೆ. ನಾನು ಬೋರ್ಲ್ ಹಾಕಿದ್ದೀನಿ, ಅದರಲ್ಲೇನಿದೆ ಬಾಬಾ ಅಂತಂದ್ಬಿಟ್ಟು. ಅಂದರೆ ಆ ಬೋರ್ಲ್ ಹಾಕಿರೋದ್ರಲ್ಲಿ ಅದು ಅಷ್ಟೊಂದು ಮಡಕೆಗಳು ಚೆನ್ನಾಗಿರಲಿಲ್ಲ. ಅಂದರೆ ಆ ಮಡಕೆಗಳು ಯಾಕೆ ಚೆನ್ನಾಗಿರಲಿಲ್ಲ, ಅದರ ಅರ್ಥ ಏನು ಅಂದರೆ ನಮ್ಮ ಮನಸ್ಸಲ್ಲಿ ಏನೋ ಒಂದು ಅಳುಕು, ನಮ್ಮ ಮನಸ್ಸಲ್ಲಿ ಏನೋ ಒಂದು ಕೊರತೆ, ಆ ಥರ ನಾವು ಪ್ರತಿನಿತ್ಯ ಜೀವನದಲ್ಲಿ ನಮ್ಮ ಮನೆಯಲ್ಲಿ ಪಾತ್ರೆಗಳನ್ನ ತೊಳಿತೀವಿ. ದೊಡ್ಡ ದೊಡ್ಡ ಪಾತ್ರೆಗಳು ಕೂಡ ಇರುತ್ತೆ, ಅದನ್ನು ಬೋರ್ಲ್ ಹಾಕ್ಬಿಡ್ತೀವಿ. ಅಂದರೆ ತೊಳೆದು ಆ ನೀರೆಲ್ಲ ಹೋಗಲಿ ಅನ್ನೋದಕ್ಕೆ ಮತ್ತೊಂದು ರೀತಿಯಲ್ಲಿ ಇನ್ನೊಂದು ಅರ್ಥದಲ್ಲೋ ಏನೋ ಒಂದು ಬೋರ್ಲ್ ಹಾಕ್ತೀವಿ. ಆದರೆ ಅದು ನಮಗೆ ಯಾವ ವಿಷಯ ಅಂತ ಕೂಡ ಅನಿಸೋದೇ ಇಲ್ಲ, ನಾರ್ಮಲಾಗಿ ತಗೊಳ್ತೀವಿ. ಆದರೆ ಈ ರೀತಿ ನಮ್ಮ ಮನೆಗಳಲ್ಲಿ ನಾವು ಅಕ್ಕಿಯಲ್ಲಿ ಒಂದು ಹಸಿಟ್ಟುಗಳಲ್ಲಿ ಒಂದು ಏನು ಬಟ್ಲಿಡ್ತೀವಿ, ಅದನ್ನು ಎತ್ತಾಕ್ಕೊಳ್ಳೋದಕ್ಕೆ ಬೋರ್ಲ್ ಹಾಕಿರ್ತೀವೋ ಅಥವಾ ನಾವು ಅದನ್ನು ನಿಲ್ಲಿಸಿರ್ತೀವೋ ಅದನ್ನು ಅಬ್ಸರ್ವ್ ಮಾಡೋಕ್ಕೆ ಹೋಗಲ್ಲ. ಈ ಸಣ್ಣ ಸಣ್ಣ ವಿಚಾರಗಳನ್ನ ಅಷ್ಟೊಂದು ನಾವು ಅಬ್ಸರ್ವ್ ಮಾಡೋಕ್ಕೆ ಹೋಗಲ್ಲ. ಆದರೆ ಮಾಡುವವರು ಅದನ್ನು ಚೆನ್ನಾಗಿ ಫಾಲೋ ಕೂಡ ಮಾಡ್ತಾರೆ ಸ್ನೇಹಿತರೆ. ಬೋರ್ಲ್ ಹಾಕಿದ್ರೆ ನಮಗೆ ಎಲ್ಲ ಖಾಲಿ ಖಾಲಿ, ಎಲ್ಲ ಖಾಲಿ ಆಯಿತು. ಈಗ ನಾವು ಅಡುಗೆ ಮಾಡಿ ತೊಳೆದಿಟ್ಟಾಗ ಬೋರ್ಲ್ ಹಾಕ್ತೀವಿ ಅಂದರೆ ಖಾಲಿ ಆಯಿತು ಅಂತ ಅರ್ಥ. ಅಂದರೆ ನಮ್ಮಲ್ಲಿ ಏನೂ ಇಲ್ಲ, ಎಲ್ಲ ಖಾಲಿ ಆಯಿತು ಅಂತ. ನಾವು ಎಷ್ಟೇ ದುಡಿದ್ರೂ ನಮಗೆ ಆದಾಯ ಹೆಚ್ಚಾಗದೇ ಇರೋದಕ್ಕೆ ನಮ್ಮ ಮನೆಯಲ್ಲಿ ನಾವು ಮಾಡುವ ನಮ್ಮ ಸಣ್ಣ ಪುಟ್ಟ ಕೆಲಸಗಳೇ ನಮಗೆ ಆದಾಯ ಹೆಚ್ಚಾಗೋದಕ್ಕೂ ಅಥವಾ ಆದಾಯ ಕಡಿಮೆ ಆಗೋದಕ್ಕೂ, ಸುಖ ಶಾಂತಿ ನಮ್ಮ ಮನೆಯಲ್ಲಿ ನೆಲೆಸೋದಕ್ಕೂ ನಾವು ಮಾಡುವ ತಪ್ಪುಗಳೇ ಕಾರಣ ಆಗುತ್ತೆ. ಆಗ ಬಾಬಾ ತಿಳಿಸಿದ್ರಂತೆ, ಈ ರೀತಿ ಬೋರ್ಲ್ ಹಾಕಬೇಡ ನೀನು, ನೀನು ಎಷ್ಟೇ ಕಷ್ಟಪಟ್ಟರೂ ಆದಾಯ ಹೆಚ್ಚಾಗೋದಿಲ್ಲ, ನಿನಗೆ ಅಭಿವೃದ್ಧಿ ಅನ್ನೋದು ಬರೋದಿಲ್ಲ, ಈ ರೀತಿ ಮಾಡಬೇಡ, ಇದನ್ನ ಜೋಡಿಸು. ಅಂದರೆ ಮುಖ ಮೇಲಕ್ಕಿರಬೇಕು, ಅಂದರೆ ಪಾತ್ರೆಯದ್ದು ಯಾವಾಗಲೂ ಓಪನ್ನಾಗಿ ಇರಬೇಕು, ಎಲ್ಲ ಅದರೊಳಗಡೆ ತುಂಬಿ ಬರುತ್ತೆ ಅನ್ನುವ ಅರ್ಥದಲ್ಲಿ ಹೇಳಿದ್ರಂತೆ. ಆ ಥರ ನಾವುಗಳು ಕೂಡ ಸಣ್ಣ ಸಣ್ಣ ತಪ್ಪು ಇದು, ಆದರೆ ಅದೇ ನಮ್ಮ ಜೀವನದಲ್ಲಿ ನಾವು ಅಭಿವೃದ್ಧಿ ಕಾಣದೇ ಇರೋದಕ್ಕೆ ಒಂದು ಅಡ್ಡಿಯಾಗಿ ಇರುತ್ತೆ ಅಂತ ಇದರ ಅರ್ಥ ಸ್ನೇಹಿತರೆ. ನಾವು ಇದನ್ನು ಅಷ್ಟೊಂದು ಅಬ್ಸರ್ವ್ ಮಾಡಲ್ಲ, ಅದನ್ನು ನಾವು ಏನು ಅದೇನು ದೊಡ್ಡ ವಿಚಾರ ಅಲ್ಲ ಅಂತ ನಾವು ಅಂದ್ಕೊಳ್ತಾ ಇರ್ತೀವಲ್ವ. ಈಗ ಏನಾದರೂ ನೀವುಗಳು ಏನಾದರೂ ಈ ಥರ ಮಾಡ್ತಾಯಿದ್ರು, ಪ್ರತಿಯೊಬ್ರಿಗೂ ಇದು ನಿಜವಾಗ್ಲೂ ತುಂಬ ಸಣ್ಣ ವಿಚಾರನೇ, ಆದರೆ ಇದರಲ್ಲೇ ನಮಗೆ ದೊಡ್ಡ ಪರಿವರ್ತನೆ. ಇದನ್ನು ಚೇಂಜ್ ಮಾಡಿಕೊಂಡ್ರೆ ನಮಗೆ ಆದಾಯ ಹೆಚ್ಚಾಗುತ್ತೆ, ಮನೆಯಲ್ಲಿ ಸಾಲಗಳು ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಇದನ್ನೇ ಬಾಬಾ ನಮಗೆ ತಿಳಿಸಿಕೊಟ್ಟಂಥ ಒಂದು ಮಾರ್ಗದರ್ಶನ. ಇದನ್ನು ನಾವೆಲ್ಲರೂ ಫಾಲೋ ಮಾಡೋಣ. ಇಷ್ಟುವರೆಗೂ ನಮಗೆ ಗೊತ್ತಿರಲ್ಲ ಅಲ್ವಾ, ಈಗ ತಿದ್ದುಕೊಂಡು ಚೆನ್ನಾಗಿ ಮುಂದೆ ಹೋದರೆ ನಮಗೆ ಎಲ್ಲ ಒಳ್ಳೆಯದಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ.